ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ವಿಷಯ ಮೊನ್ನೆ ದಿನ ಬೆಳಗಾವಿಯಲ್ಲಿ ಚಿಕ್ಕೋಡಿಯ ಹಿಂದಿನ ಸಂಸದರಾಗಿರುವಂತಹ ರಮೇಶ್ ಕತ್ತಿಯವರು ಏನು ವಾಲ್ಮೀಕಿ ಸಮಾಜದ ಬಗ್ಗೆ ಬ್ಯಾಡ್ರ ಸ್ವಾಮಿ ಮಕ್ಕಳು ಅನ್ನುವಂತ ಪದ ಬಳಕೆ ಮಾಡಿ ಜಾತಿ ನಿಂದನೇನು ಮಾಡಿದ್ದಾರೆ ಅವರ ವಿರೋಧ ಇವತ್ತಿನ ದಿವಸ ಪ್ರತಿಭಟನೆ ಮಾಡ್ತಾ ಇದೀವಿ ಪ್ರತಿಭಟನೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸರ್ಕಲ್ ಹಾಕಿ ಮಾಡ್ತಾ ಇದ್ದೀವಿ ಬಾಗಲಕೋಟೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ ಅನ್ನುವಂಥ ವಿಷಯ ಗೊತ್ತಾಗಿದೆ ಅವರು ಮತ್ತು ಜಿಲ್ಲಾಧಿಕಾರಿಗಳ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು ಇಲ್ಲೇ ಇದ್ರೆ ನಾವೆಲ್ಲರೂ ಕೂಡ ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ ಇವತ್ತಿನ ದಿವಸ ಅವ್ರದ್ದು ಅಸ್ಥಿನ ಅಸ್ಥಿ ಮಾಡಿ ಅವ್ರದೇ ಒಂದು ಶವಾನ ಮಾಡಿ ನಾವು ಬಂದು ಅವ್ರನ್ನ ದಹನ ಮಾಡಿದೀವಿ ಅವ್ರ ಹೆಸರಿಂದ ಇವತ್ತಿನ ದಿವಸ ತಲೆಮಂಡಿ ಸಹ ಅಂದ್ರೆ ಮುಡಿ ಸಹ ಕೊಡುವಂತ ಒಂದು ಕೆಲಸವನ್ನ ನಮ್ಮ ಸಮಾಜದ ಯುವಕರು ಮತ್ತು ಹಿರಿಯರು ಮಾಡ್ತಾ ಇದ್ದಾರೆ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ ಈ ರಮೇಶ್ ಕತ್ತಿ ಅವರಿಗೆ ಚೇತವನಿಯನ್ನು ಕೊಡ್ತಾ ಇದ್ದೀವಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಬೇ ಶರತ್ತಾಗಿ ನಿಂತು ಕ್ಷಮೆಯನ್ನು ಕೇಳ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ ನಮಸ್ಕಾರ